ನಮಸ್ಕಾರ ಗೆಳೆಯರೇ, ಭಾರತ ಮತ್ತು ಟರ್ಕಿ ನಡುವಿನ ವೈರತ್ವವು ಕೇವಲ ಮಾತುಕತೆಯಿಂದ ಪ್ರಾರಂಭವಾಗಿ ಈಗ ಶಸ್ತ್ರಾಸ್ತ್ರಗಳ ಹೋರಾಟದ ಹಂತಕ್ಕೆ ತಲುಪಿದೆ. ಹಾಗಾಗಿ ಈಗ ಪ್ರಶ್ನೆ ಏನು ಮೂಡ್ತಾ ಇದೆ ಅಂದ್ರೆ, ಭಾರತ ಮತ್ತು ಟರ್ಕಿ ಇವೆರಡು ದೇಶಗಳಲ್ಲಿ ಯಾವ ದೇಶದ ಶಸ್ತ್ರಾಸ್ತ್ರಗಳು ಉತ್ತಮವಾಗಿವೆ ಅನ್ನೋದು. ಈ ಟರ್ಕಿಯ ಶಸ್ತ್ರಾಸ್ತ್ರಗಳ ಪ್ರಚಾರವನ್ನ ನಾವು ಸಾಕಷ್ಟು ನೋಡಿದ್ದೇವೆ. ಆದರೆ ಈಗ ಟರ್ಕಿಯ ಕೆಲವು ಮಾರಕ ಶಸ್ತ್ರಾಸ್ತ್ರಗಳ ಬಗ್ಗೆ ಕೆಲವು ಆಘಾತಕಾರಿ ಸಂಗತಿಗಳು ಹೊರಬೀಳುತ್ತಿವೆ. ಯಾಕಂದ್ರೆ ಈ ಟರ್ಕಿಯ ಅತ್ಯಂತ ಅಪಾಯಕಾರಿ ಆಯುಧವೊಂದರ ಬಗ್ಗೆ ಸ್ವತಃ ಟರ್ಕಿ ಸೇನೆಯು ಭಾರತದ Brahmos ಕ್ಷಿಪಣಿ ಹೆಸರನ್ನ ಉಲ್ಲೇಖಿಸಿ ದೊಡ್ಡ ಹೇಳಿಕೆಯನ್ನ ನೀಡಿದೆ. ಹಾಗೂ ಇದು ಭಾರತ ಮತ್ತು ಟರ್ಕಿ ಶಸ್ತ್ರಾಸ್ತ್ರಗಳ ನಡುವೆ ಹೊಸ ಚರ್ಚೆಯನ್ನ ಹುಟ್ಟಾಕಿದೆ. ಗೆಳೆಯರೇ, ನಿಮಗೆ ಈ ಸಂಪೂರ್ಣ ಸುದ್ದಿಯ ಬಗ್ಗೆ ಹೇಳುವ ಮೊದಲು ಈ ಒಂದು ಪ್ರಮುಖ ವಿಷಯವನ್ನ ತಿಳಿದುಕೊಳ್ಳಿ. ಭಾರತ ಪಾಕಿಸ್ತಾನ ಯುದ್ಧದ ನಂತರ ಭಾರತವು ತನ್ನ ಸ್ವದೇಶಿ ಶಸ್ತ್ರಾಸ್ತ್ರಗಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಿದೆ. ಆದರೆ ಇದರ ವಿರುದ್ಧವಾಗಿ ಪಾಕಿಸ್ತಾನಕ್ಕೆ ತನ್ನದೇ ಶಸ್ತ್ರಾಸ್ತ್ರಗಳ ಮೇಲೆ ವಿಶ್ವಾಸವಿಲ್ಲ. ಅದಕ್ಕಾಗಿ ಈ ಪಾಕಿಸ್ತಾನ ಈಗ ಟರ್ಕಿಯ ಶಸ್ತ್ರಾಸ್ತ್ರಗಳ ಹಿಂದೆ ಓಡ್ತಾ ಇದೆ. ಆದರೆ ಗೆಳೆಯರೇ, ಈ ಪಾಕಿಸ್ತಾನದ ಕೊನೆಯ ಭರವಸೆಯಾಗಿದ್ದ ಟರ್ಕಿ ಸೇನೆಯು ಪಾಕಿಸ್ತಾನಕ್ಕೆ ದೊಡ್ಡ ಆಘಾತವನ್ನ ನೀಡಿದೆ. ಕೆಲವು ವಾರಗಳಿಂದ ಈ ಪಾಕಿಸ್ತಾನವು ಭಾರತದ Brahmos ಕ್ಷಿಪಣಿಯನ್ನು ತಡೆಯಲು ಪರಿಣಾಮಕಾರಿಯಾಗಿರುವ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಹುಡುಕುತ್ತಿದೆ. ಚೀನಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳು ವಿಫಲವಾದ ಕಾರಣ ಈ ಪಾಕಿಸ್ತಾನವು ಟರ್ಕಿಯ ಕಡೆಗೆ ಧಾವಿಸಿತು. ಹಾಗೂ ಇತ್ತೀಚೆಗೆ ಟರ್ಕಿ ಮತ್ತು ಪಾಕಿಸ್ತಾನದ ನಡುವೆ ಸೀಪರ್ನಂತಹ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳ ಬಗ್ಗೆ ಚರ್ಚೆ ನಡೆಯುತ್ತಿದೆ ಅನ್ನೋ ವರದಿಯಾಗಿತ್ತು. ಆದರೆ ಈಗ ಕೆಲವು ಮಿಡಲ್ ಈಸ್ಟ್ನ ವರದಿಗಳ ಪ್ರಕಾರ ಟರ್ಕಿ ಸೇನೆಯು ಸ್ವತಃ ಸೀಪರ್ನಂತಹ ಮಿಸೈಲ್ ಡಿಫೆನ್ಸ್ ಸಿಸ್ಟಮು ಭಾರತದ Brahmos ಕ್ಷಿಪಣಿಯನ್ನ ತಡೆಯಲು ಪರಿಣಾಮಕಾರಿ ಅಂತ ಸಾಬೀತಾಗುವುದಿಲ್ಲ ಅನ್ನೋದನ್ನ ಹೇಳಿಕೊಂಡಿದೆ. ಯಾಕಂದ್ರೆ ಸೀಪರ್ನಂತಹ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಮುಖ್ಯವಾಗಿ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಅಥವಾ ಸಬ್ಸಾನಿಕ್ ಕ್ರೂಸ್ ಕ್ಷಿಪಣಿಗಳನ್ನು ತಡೆಯಲು ವಿನ್ಯಾಸಗೊಳಿಸಲಾಗಿದೆ. ಕ್ರೂಸ್ ಕ್ಷಿಪಣಿಗಳ ವಿಷಯದಲ್ಲಿ ಟರ್ಕಿಯ ಸೀಪರ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮು ಕೇವಲ ಸಬ್ಸಾನಿಕ್ ಕ್ರೂಸ್ ಕ್ಷಿಪಣಿಗಳನ್ನು ಮಾತ್ರ ತಡೆಯೋದಕ್ಕೆ ಪರಿಣಾಮಕಾರಿ ಅಂತ ಸಾಬೀತಾಗ್ತದೆ. ಆದರೆ ಅದು ಸೂಪರ್ಸಾನಿಕ್ ಅಥವಾ ಹೈಪರ್ಸಾನಿಕ್ ಕ್ಷಿಪಣಿಗಳನ್ನು ತಡೆಯಲು ಸಾಧ್ಯವಿಲ್ಲ. ಅಂದರೆ ನೇರವಾದ ಮಾತುಗಳಲ್ಲಿ ಹೇಳೋದಾದ್ರೆ ಗೆಳೆಯರೆ, ಟರ್ಕಿಯ ಅತ್ಯಾಧುನಿಕ ಮಿಸೈಲ್ ಡಿಫೆನ್ಸ್ ಸಿಸ್ಟಮು ಸಹ Brahmos ಕ್ಷಿಪಣಿಯನ್ನು ತಡೆಯಲು ಯಾವುದೇ ಆಯ್ಕೆಯನ್ನ ಒದಗಿಸುವುದಿಲ್ಲ. ಗೆಳೆಯರೆ, ಈ ಮಧ್ಯೆ ಇನ್ನೊಂದು ದೊಡ್ಡ ಸಂಗತಿಯು ಬಹಿರಂಗವಾಗಿದೆ. ಪ್ರಸ್ತುತ ಟರ್ಕಿಯು ಈ ಪಾಕಿಸ್ತಾನಕ್ಕೆ ಆರ್ಥಿಕ ಅಪಾಯಗಳು ಮತ್ತು ಹಲವಾರು ಕಳವಳಗಳಿಂದಾಗಿ ತನ್ನ ಸೀಪರ್ನಂತಹ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಕೊಡುವುದಕ್ಕೆ ಬಯಸುವುದಿಲ್ಲ. ಯಾಕಂದ್ರೆ ಟರ್ಕಿಯ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಸಾಕಷ್ಟು ದುಬಾರಿಯಾಗಿದೆ. ಈ ಟರ್ಕಿಯ ಪ್ರಕಾರ ಸೀಪರು ಅದರ ಅತ್ಯಂತ ಅಮೂಲ್ಯ ಆಸ್ತಿಯಾಗಿದೆ. ಆದರೂ ಇದು ಭಾರತದ Brahmos ಕ್ಷಿಪಣಿಗಳನ್ನ ಎದುರಿಸುವುದಕ್ಕೆ ಸಾಧ್ಯವಿಲ್ಲ.
ಒಂದು ವೇಳೆ ಭಾರತದೊಂದಿಗೆ ಯಾವುದೇ ಘರ್ಷಣೆಯಲ್ಲಿ ಪಾಕಿಸ್ತಾನದೊಳಗೆ ಟರ್ಕಿಯ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ನಾಶವಾದರೆ ಅದು ಟರ್ಕಿಯ ಶಸ್ತ್ರಾಸ್ತ್ರ ವ್ಯಾಪಾರಕ್ಕೆ ದೊಡ್ಡ ಹೊಡೆತವಾಗಲಿದೆ. ಇದರ ಜೊತೆಗೆ ಟರ್ಕಿಗೆ ಸ್ವತಃ ಈ ಪಾಕಿಸ್ತಾನದಲ್ಲಿ ತಂತ್ರಜ್ಞಾನದ ಕಳ್ಳತನದ ಭಯವೂ ಕೂಡ ಇದೆ. ಸೊ ಹಾಗಾಗಿ ಟರ್ಕಿಯು ಈ ಪಾಕಿಸ್ತಾನಕ್ಕೆ ತನ್ನ ಅಮೂಲ್ಯ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಕೊಡುವುದಕ್ಕಾಗಿ ಹಿಂಜರಿಯುತ್ತಿದೆ. ಸೊ ಗೆಳೆಯರಿ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.